ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾವಿವತ್ತು ಅಂದರೆ ಇವತ್ತು 8, 9ನೇ ತಾರೀಕು ಜನವರಿ 24ನೇ ಇಸ್ವಿ new year celebration ಮಾಡಿದ್ವಿ. ನೋಡ್ರಿ, ಎಲ್ಲ ಮಹಿಳೆಯರೆಲ್ಲ ಸೇರಿಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ವಿ. ಇದು ಲಯನ್ಸ್ ಕ್ಲಬ್ನಲ್ಲಿ ಸುಮಾರು ಒಂದು 100 ಜನ ಲೇಡೀಸ್ ಇದ್ದರು. ತುಂಬ ಚೆನ್ನಾಗಿ ಫಂಕ್ಷನ್ ಮಾಡಿದರು. ಈಗ ಎಲ್ಲರೂ ನ್ಯೂ ಇಯರ್ಗೆ ಎಲ್ರಿಗೂ ಶುಭಾಶಯ ಹೇಳ್ತಾ ಇದ್ದಾರೆ. ನೋಡ್ರಿ, ತುಂಬ ಚೆನ್ನಾಗಿತ್ತು ಫಂಕ್ಷನ್ನು. ಎಲ್ಲರೂ ಬಂದಿದ್ದಾರೆ ಫಂಕ್ಷನ್ಗೆ. ನೋಡ್ರಿ, ತುಂಬ ಒಂದು 100 ಜನ ಇದ್ದಾರೆ. ಎಲ್ಲ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತಾ ಇದ್ದಾರೆ. ನಾನು ಗಲಾಟೆ ಜಾಸ್ತಿ ಅಂತ ಮ್ಯೂಟ್ ಮಾಡಿದ್ದೀನಿ. ನಿಮಗೂ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಲೇಟಾಗಿ ಹೇಳ್ತಾ ಇದ್ದೀನಿ ನಾನು. ಎಲ್ಲ ಹಾಡುಗಳು ಹೇಳ್ತಾರೆ, ಭಾಷಣ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಫಂಕ್ಷನ್ನು, ಸೆಲೆಬ್ರೇಷನ್ನು. ಎಲ್ಲ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ, ಎಲ್ಲ ತುಂಬ ಜನ ಬಂದಿದ್ದಾರೆ. ಇಲ್ಲೆಲ್ಲ ಕಿಟ್ಟಿ ಪಾರ್ಟಿ ಅಂತ ಮಾಡ್ತೀವಿ ಪ್ರತಿ ತಿಂಗಳು. ಮತ್ತು ನವರಾತ್ರಿಯಲ್ಲಿ ಲಲಿತಾ ಸಹಸ್ರನಾಮ ಹೇಳ್ತಾರೆ 9 ದಿವಸನೂ. ತುಂಬ ಚೆನ್ನಾಗಿ ನಡೆಯುತ್ತೆ ಇಲ್ಲಿ. ಸುಮಾರು ಒಂದು 100 ಜನ ಹೆಣ್ಮಕ್ಳು ಸೇರಿದ್ವಿ ಇಲ್ಲಿ.
ಈಗ ಪ್ರಾರ್ಥನೆ. ಜ್ಯೋತಿ, ವನಜ, ನಿರ್ಮಲಾ, ಲತಾ, ಶಾಂತ, ಲೋಕಮಾತ.
ಹ್ಯಾಪಿ ನ್ಯೂ ಇಯರ್ ಅಂತ ಹೇಳಿ.
ಎಲ್ಲ ಕಲಾ ಪ್ರಚಾರ ಮಂಡಳಿಯವರು.
ಅವ್ರಿಗೆ ಯಾರಿಗೇನು ಹೇಳೋದು ಕೇಳಕ್ಕಿತ್ತ ಹ್ಯಾಪಿ ನ್ಯೂ ಇಯರ್.
ನಾನೇನು ಜಾಸ್ತಿ ಅಂದ್ರೆ ಅಕ್ಕ ಏನಾರು ಅಂದ್ಬಿಡ್ತಾರೆ. ನಾನು ಕೊಟ್ಟರೆ ಬೇಕಾದ್ರೆ ಹೇಳ್ತೀನಿ ನಿರೂಪಣೆ ಕೊಡ್ಬೇಕಾದ್ರೆ.
ಹ್ಞೂ.
ನಾನು ನೀಡಿದೆ, ನಾನು ಮಾಡಿದೆ, ನಾನು ನೀಡಿದೆ ಎಂಬ ಹಮ್ಮಿನೊಳಗೆ ಬಿದ್ದು, ಎಂಬ ಹಮ್ಮಿನೊಳಗೆ ಬಿದ್ದು ನಾನು ಮರೆದೆನಯ್ಯ, ನಿಮ್ಮ ನಾನು ಮರೆದೆನಯ್ಯ, ನಿಮ್ಮ ನಾನು ಮರೆದೆನಯ್ಯ, ನಿಮ್ಮ ನಾನು ಮರೆದೆನಯ್ಯ.
ಚೇರ್ ಅಲ್ಲಿದೆ.
ನಾನು ಮಾಡಿದೆ, ನಾನು ನೀಡಿದೆ, ನಾನು ಮಾಡಿದೆ, ನಾನು ನೀಡಿದೆ ಎಂಬ ಹಮ್ಮಿನೊಳಗೆ ಬಿದ್ದು, ಎಂಬ ಹಮ್ಮಿನೊಳಗೆ ಬಿದ್ದು. ಈ ಹಮ್ಮು ಬಿಡಿಸಿ ಸರ್ವತ್ರ ನೀನೆಂಬ, ಈ ಹಮ್ಮು ಬಿಡಿಸಿ ಸರ್ವತ್ರ ನೀನೆಂಬ, ಸರ್ವತ್ರ ನೀನೆಂಬ ಭಾವವ ಬಿಡಿಸಿ, ಸರ್ವತ್ರ ನೀನೆಂಬ ಭಾವವ ಇಳಿಸಿ, ಎತ್ತಿಕೊಳ್ಳಯ್ಯ ತಂದೆ, ಎತ್ತಿಕೊಳ್ಳಯ್ಯ ತಂದೆ. ಗುರುಕುಮಾರ ಪಂಚಾಕ್ಷರೇಶ್ವರ, ಗುರುಕುಮಾರ ಪಂಚಾಕ್ಷರೇಶ್ವರ, ನಾನು ಮಾಡಿದೆ, ನಾನು ನೀಡಿದೆ, ನಾನು ಮಾಡಿದೆ, ನಾನು ನೀಡಿದೆ ಎಂಬ ಹಮ್ಮಿನೊಳಗೆ ಬಿದ್ದು, ಎಂಬ ಹಮ್ಮಿನೊಳಗೆ ಬಿದ್ದು. ನಿಮ್ಮ ನಾನು ಮರೆದೆನಯ್ಯ, ನಿಮ್ಮ ನಾನು ಮರೆದೆನಯ್ಯ, ನಿಮ್ಮ ನಾನು ಮರೆದೆನಯ್ಯ, ನಿಮ್ಮ ನಾನು ಮರೆದೆನಯ್ಯ. ನಾನು ಮಾಡಿದೆ, ನಾನು ನೀಡಿದೆ, ನಾನು ಮಾಡಿದೆ, ನಾನು ನೀಡಿದೆ ಎಂಬ ಹಮ್ಮಿನೊಳಗೆ ಬಿದ್ದು ಎಂಬ ಅಮ್ಮಿನೊಳ.
ಸ್ತ್ರೀಯರಿಗೆ ಕೇರುವ ಮರವಾದೆ, ಸುಂದರ ಸ್ತ್ರೀಯರಿಗೆ ಕೇರುವ ಮರವಾದೆ, ಬಿದಿರು ನಾನಾರಿಗಲ್ಲದವಳು, ಬಿದಿರು ನಾನಾರಿಗಲ್ಲದವಳು, ಬಿದಿರು ನಾನಾರಿಗಲ್ಲದವಳು. ಮುದುಕಾಗೆ ಬಡಗಿಯಾದೆ, ಮುತ್ಯಾಗೆ ಬೆತ್ತವಾದೆ, ಮುದುಕಾಗೆ ಬಡಗಿಯಾದೆ, ಮುತ್ಯಾಗೆ ಬೆತ್ತವಾದೆ. ದೊಡ್ಡ ದೊಡ್ಡ ಮಹಾತ್ಮಾರ ಕೈಯೊಳಗಿನ ಕೋಲಾದೆ, ದೊಡ್ಡ ದೊಡ್ಡ ಮಹಾತ್ಮಾರ ಕೈಯೊಳಗಿನ ಕೋಲಾದೆ, ಕೈಯೊಳಗಿನ ಕೋಲಾದೆ, ಅಂಬಿಗನಿಗೆ ಕೋಲಾದೆ, ದಂಡೆಗೆ ನಾನಾದೆ, ಅಂಬಿಗನಿಗೆ ಕೋಲಾದೆ, ದಂಡೆಗೆ ನಾನಾದೆ. ನೀಟುಳ್ಳ ಹುಡುಗರಿಗೆ ಬೇಟೆಯ ಬಡಿಗೆಯಾದೆ, ನೀಟುಳ್ಳ ಹುಡುಗರಿಗೆ ಬೇಟೆಯ ಬಡಿಗೆಯಾದೆ, ಬಿದಿರು ನಾನಾರಿಗಲ್ಲದವಳು, ಬಿದಿರು ನಾನಾರಿಗಲ್ಲದವಳು.
ನಾವು ಮಾಡೋದು ಯುಗಾದಿಗೆ, ಆದ್ರೆ ನಮ್ಮೆಲ್ಲರ ಸಂತೋಷಕ್ಕೋಸ್ಕರ ಅನ್ನಪೂರ್ಣ ಪ್ರಕಾಶ್ ಅವರು ಲಯನ್ಸ್ ಕ್ಲಬ್ ಅಲ್ಲಿ ಹೊಸ ವರ್ಷನ ಆಚರಿಸ್ತಾ ಬಂದಿದ್ದಾರೆ. ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲೆಲ್ಲಾರು ಇಷ್ಟೊಂದ್ ಜನ ನೋಡಿದ್ರೆ ಯಾಕೆ ಬರ್ತಾರೆ ಯಾಕೆ ಬರ್ತಾರೆ ಅಂತ ಅವರೊಂದು ಕ್ವಶನ್ ಕೇಳ್ತಾರೆ. ಅದಕ್ಕೆ ನಾನೊಂದ್ ಸ್ವಲ್ಪ ಉತ್ತರ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ, ಯಾಕೆ ಬರ್ತಾರೆ ಅನ್ನೋದಕ್ಕೋಸ್ಕರ. ಇಲ್ಲಿ ಏನ್ ಮಾಡ್ತಾ ಇದಾರೆ, ಈಗ 2000 ರೂಪಾಯಿ ಅಂತ ಚೀಟಿ ಮಾಡ್ತಾ ಇದೀವಿ, ಎಲ್ಲಾರು ಸೇರ್ಕೊಳ್ತಾ ಇದೀವಿ. ಪ್ರತಿಯೊಂದ್ ಕಡೆನೂ ನಾವು ಚಿಕ್ಕ ಚಿಕ್ಕ ಸಂಘಗಳನ್ನ ಮಾಡ್ಕೋತಾ ಇದೀವಿ, ಕಿಟ್ಟಿಗಳನ್ನ ಮಾಡ್ಕೋತಾ ಇದೀವಿ. ಅಲ್ಲಿ ಎಷ್ಟು ಇನ್ವೆಸ್ಟ್ ಮಾಡಿದ್ರು ತುಂಬಾ ಇನ್ವೆಸ್ಟ್ ಮಾಡಿ ನಾವು ಅಮೌಂಟ್ ತಗೊಳ್ತೀವಿ. ಇಲ್ಲಿ ಏನಿಲ್ಲ, 2000 ರೂಪಾಯಿ ಕಟ್ಟಿದ್ರೆ ಒಂದ್ 70 ರೂಪಾಯಿ ಕೊಟ್ರೆ ನಮ್ಮ ಅಮೌಂಟ್ ನಮ್ಗೆ 20,000 ಫುಲ್ ಕೊಡ್ತಾರೆ. ಅದು ಒಂದ್ ಬೆನಿಫಿಟ್ ಅವ್ರಿಗೆ ಹೇಳ್ತಾ ಇರೋದು. ಆಯ್ತಾ? ಆಮೇಲೆ ಇನ್ನೊಂದೇನಂದ್ರೆ, ಎಲ್ಲದಕ್ಕೂ ಮ್ಯಾನೇಜ್ಮೆಂಟ್ ಅಂತ ಏನಿದೆ, ಆ ಮ್ಯಾನೇಜ್ಮೆಂಟ್ ತುಂಬಾನೇ ಕಷ್ಟ ಮಾಡೋದು. ಸುಮ್ನೆ ಹೇಳೋದಾಗತ್ತೆ, ಮ್ಯಾನೇಜ್ಮೆಂಟ್ ತುಂಬಾ ಕಷ್ಟ. ಈಗ ನಾವೊಂದು 20,000 ರೂಪಾಯಿ ಚೀಟಿ ಅಮೌಂಟ್ ನ ನಾವು ಒದಗಿಸ್ಬೇಕು ಅಂತ ಹೇಳಿದ್ರೆ, ಒಬ್ರು ಬಂದಿಲ್ಲ ಅಂತ ಹೇಳಿದ್ರೆ ನೀವು ಫೋನ್ ಪೇ ಮಾಡ್ಬೇಡಿ, ಅಮೌಂಟ್ ತಂದ್ಕೊಡಿ, ಇಲ್ಲ ನಾನು ಊರಲ್ಲಿ ಇಲ್ಲ ಹಂಗೆ. ಆದ್ರೆ ಲಯನ್ಸ್ ಕ್ಲಬ್ ಅಲ್ಲಿ ಹಂಗಾಗ್ತಾ ಇಲ್ಲ. ಕಂಪಲ್ಸರಿ ಎಷ್ಟೇ ಜನ ಬಂದ್ರೆ ಅವತ್ತಿನ ದಿವಸನೇ ದುಡ್ಡು ತಂದ್ ಕೊಡೋ ತರ ಅವ್ರು ಸ್ಟ್ರಿಕ್ಟ್ ಆಗಿ ಇಟ್ಕೊಂಡಿದ್ದಾರೆ ಎಲ್ಲ. ಅದೊಂದು. ಆಮೇಲೆ ನವರಾತ್ರಿ ಹಬ್ಬದ್ದು ಒಂದು ತುಂಬಾನೇ ಸ್ಪೆಷಲ್ ಆಗಿ ಹೇಳ್ಬೋದು. ಪ್ರತಿಯೊಂದು ಹಬ್ಬನೂ ಪ್ರತಿಯೊಂದ್ ಮನೆಯಲ್ಲೂ ಮಾಡ್ಕೊಳ್ತೀವಿ. ನವರಾತ್ರಿ ಸ್ಪೆಷಲ್ ಅಲ್ಲಿ ಎಲ್ಲಾರೂನು ಕೂಡ ಇಲ್ಲಿ 7 ದಿವಸ 9 ದಿವಸ ಬರ್ಲಿಕ್ಕೆ ತುಂಬಾ ಇಷ್ಟಪಟ್ಟು ಸಂತೋಷವಾಗಿ ಅವರು ಅಕ್ಕಪಕ್ಕದ ಮನೆಯವರು ಎಲ್ಲಾರನ್ನೂ ಕರ್ಕೊಂಡ್ ಬರ್ತಾ ಇದ್ದೀರಾ. ಈಗ ಎಕ್ಸಾಂಪಲ್, ಇವತ್ತೊಂದು ಯಾವ್ದೋ ಗ್ರೇ ಕಲರ್ ಸೀರೆನೋ ಕೆಂಪು ಸೀರೆ ತಗೊಂಡ್ರೆ ಮುಂದಿನ ವರ್ಷ ಲಯನ್ಸ್ ಕ್ಲಬ್ ಇದನ್ನ ಉಟ್ಕೊಂಡು ಹೋಗೋಣ ಅಂತ ಇಟ್ಕೊಂಡವ್ರು ಇದ್ರಲ್ಲಿ ತುಂಬಾ ಚೆನ್ನಾಗಿದ್ದೀರಾ. ಆ ತರ ಅಟ್ರಾಕ್ಷನ್ ಇದೆ.
ಮತ್ತೆ ಇಲ್ಲಿ ಆಟಗಳೆಲ್ಲ ಚೆನ್ನಾಗ್ ಆಡ್ತೀವಿ. ಮತ್ತೆ ಸಣ್ಣ ಮಕ್ಕಳು ನಮ್ಮ ಚೈಲ್ಡ್ಹುಡ್ ನ ನೆನ್ಪು ಮಾಡ್ಕೊಂಡು ಇವಾಗ ಇವರೆಲ್ಲ ಡ್ಯಾನ್ಸ್ ಮಾಡಿದ್ರು, ತುಂಬಾ ಖುಷಿ ಆಯ್ತು. ವರ್ಷ ವರ್ಷ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಎಲ್ಲಾರು ಎಲ್ಲೆಲ್ಲಿ ಇರ್ತೀರಾ ಎಲ್ಲಾರನ್ನೂ ಸೇರಿಸಿ ಡ್ಯಾನ್ಸ್ ಮಾಡಿ ಅನ್ನಕ್ ಅವ್ರಿಗೂ ಬರಲ್ಲ. ಎಲ್ಲಾರು ಎಲ್ಲೆಲ್ಲಿ ಇರ್ತೀರಾ ಅವ್ರವ್ರ ಗ್ರೂಪ್ ಡ್ಯಾನ್ಸ್, ನಾಟಕ, ಏನಾರ ಚಿಕ್ಕ ಚಿಕ್ಕ ಫಂಕ್ಷನ್ ಗಳನ್ನು ಕೊಟ್ಟು ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲಾರು ಬಂದ್ಬಿಟ್ಟು ಎಲ್ಲ ಸಕ್ಸಸ್ ಮಾಡೋಣ. ಎಲ್ರಿಗೂ ಶುಭವಾಗಲಿ.
ಬೆಂಕಿ ಪಟ್ಟಣದಿಂದ ವಂಕಿಯ ಬಳೆ ತಂದು ನಮ್ಮ ನಾಡಲ್ಲಿ ಬಳೆ ಇಲ್ಲ, ನಮ್ಮ ನಾಡಲ್ಲಿ ಬಳೆ ಇಲ್ಲ, ಬಳೆಗಾರ ಸಾರಿಕೊಂಡೋಗೋ ತವರಿಗೆ, ನೀ ಸಾರಿಕೊಂಡೋಗೋ ತವರಿಗೆ. ಬೆಂಕಿ ಪಟ್ಟಣದಿಂದ ವಂಕಿಯ ಬಳೆ ತಂದು ನಮ್ಮ ನಾಡಲ್ಲಿ ಬಳೆ ಇಲ್ಲ, ನಮ್ಮ ನಾಡಲ್ಲಿ ಬಳೆ ಇಲ್ಲ, ಬಳೆಗಾರ ಸಾರಿಕೊಂಡೋಗೋ ತವರಿಗೆ, ನೀ ಸಾರಿಕೊಂಡೋಗೋ ತವರಿಗೆ. ಮುತ್ತೈದೆ ಮನೆ ಮುಂದೆ ಮುತ್ತಿನ ಚಕ್ವಾರ ಸುತ್ತಿ ಬರಯ್ಯ ಬಳೆಗಾರ, ಸುತ್ತಿ ಬರಯ್ಯ ಬಳೆಗಾರ, ಅಣ್ಣಯ್ಯ ಬಾಣಂತಿಗೆ ಬಳೆಯ ತೊಡಬಾರ, ನೀ ಬಾಣಂತಿಗೆ ಬಳೆಯ ತೊಡಬಾರ. ಬೆಂಕಿ ಪಟ್ಟಣದಿಂದ ವಂಕಿಯ ಬಳೆ ತಂದು ನಮ್ಮ ನಾಡಲ್ಲಿ ಬಳೆ ಇಲ್ಲ, ನಮ್ಮ ನಾಡಲ್ಲಿ ಬಳೆ ಇಲ್ಲ, ಬಳೆಗಾರ ಸಾರಿಕೊಂಡೋಗೋ ತವರಿಗೆ, ನೀ ಸಾರಿಕೊಂಡೋಗೋ ತವರಿಗೆ. ಬಾಣಂತಿ ಮನೆ ಮುಂದೆ ಬಾಳೆಯ ಚಕ್ವಾರ ಬಾಗಿ ಬರಯ್ಯ ಬಳೆಗಾರ, ಬಾಗಿ ಬರಯ್ಯ ಬಳೆಗಾರ, ಅಣ್ಣಯ್ಯ ಬಾಣಂತಿಗೆ ಬಳೆಯ ತೊಡಬಾರ, ನೀ ಬಾಣಂತಿಗೆ ಬಳೆಯ ತೊಡಬಾರ. ಬೆಂಕಿ ಪಟ್ಟಣದಿಂದ ವಂಕಿಯ ಬಳೆ ತಂದು ನಮ್ಮ ನಾಡಲ್ಲಿ ಬಳೆ ಇಲ್ಲ, ನಮ್ಮ ನಾಡಲ್ಲಿ ಬಳೆ ಇಲ್ಲ, ಬಳೆಗಾರ ಸಾರಿಕೊಂಡೋಗೋ ತವರಿಗೆ, ನೀ ಸಾರಿಕೊಂಡೋಗೋ ತವರಿಗೆ. ಅಕ್ಕ ತಂಗಿಯರಿಬ್ಬ ನೀರಿಗೆ ಹೋಗ್ಯಾರೆ ಅಕ್ಕ ನೋಡಕ್ಕ ತವರೂರ, ಅಕ್ಕ ನೋಡಕ್ಕ ತವರೂರ, ದಾರಿಯಲ್ಲಿ ಮುತ್ತಿನ ತೇರು ಹರಿತೈತೆ. ಹರಿದಾರೆ ಹರಿಯಲಿ ಸುರಿದಾರೆ ಸುರಿಯಲಿ ನಾವೊಬ್ಬರ ಮನೆ ಸೊಸೆಯಾಗಿ, ನಾವೊಬ್ಬರ ಮನೆ ಸೊಸೆಯಾಗಿ ಇರುವಾಗ ತವರೂರ ಚಿಂತೆ ನಮಗ್ಯಾಕೆ, ಈ ತವರೂರ ಚಿಂತೆ ನಮಗ್ಯಾಕೆ. ಬೆಂಕಿ ಪಟ್ಟಣದಿಂದ ವಂಕಿಯ ಬಳೆ ತಂದು ನಮ್ಮ ನಾಡಲ್ಲಿ ಬಳೆ ಇಲ್ಲ, ನಮ್ಮ ನಾಡಲ್ಲಿ ಮಳೆ ಇಲ್ಲ, ಮಳೆಗಾಲ ಸಾರಿಕೊಂಡೋಗೋ ತವರಿಗೆ, ನೀ ಸಾರಿಕೊಂಡೋಗೋ ತವರಿಗೆ, ನೀ ಸಾರಿಕೊಂಡೋಗೋ ತವರಿಗೆ.
ಈಗ ಫಂಕ್ಷನ್ ಎಲ್ಲ ಮುಗಿದ ಮೇಲೆ ಊಟ ಇತ್ತು. ಎಲ್ಲ ಕ್ಯೂ ನಿಂತಿದ್ದಾರೆ ನೋಡ್ರಿ. ಊಟ ತುಂಬ ಚೆನ್ನಾಗಿತ್ತು. ಎಲ್ಲ ಕ್ಯೂ ನಿಂತ್ಕೊಂಡಿದ್ದೀವಿ ಎಲ್ಲಾನು ಇಲ್ಲಿ ಊಟಕ್ಕೆ. ಚಪಾತಿ, ರೊಟ್ಟಿ, ಎಣ್ಗಾಯಿ ಪಲ್ಯ, ಬಾದಾಮ್ ಪೂರಿ, ಹೆಸ್ರುಕಾಳು ಪಲ್ಯ, ಅನ್ನ, ರಸಮ್, ಅನ್ನ ಪಪ್ಪು ಮತ್ತು ಅನ್ನ ಮೊಸರು, ಇಷ್ಟು ಐಟಮ್ ಮಾಡಿಸಿದ್ರು. ತುಂಬಾ ಚೆನ್ನಾಗಿತ್ತು ಊಟ. ಎಲ್ಲ ಊಟ ಮಾಡ್ತಾಯಿದ್ದಾರೆ ಇಲ್ಲಿ. ಎಲ್ಲ ಫಂಕ್ಷನ್ ಆದಮೇಲೆ ಊಟ ಇರುತ್ತೆ. ಇವರೆಲ್ಲ ಹ್ಯಾಪಿ ನ್ಯೂ ಇಯರ್ ಹೇಳ್ತಾ ಇದ್ದಾರೆ. ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಹೆಣ್ಮಕ್ಳು ಮನೆಯಲ್ಲೇ ಇರೋದಕ್ಕಿಂತ ಈ ಥರ ಪ್ರೋಗ್ರಾಮ್ಗೆ ಹೋಗಿ ಒಂದು ಗಂಟೆನಾದ್ರೂ ಇದೊಂಥರ ಗೋಲ್ಡನ್ ಟೈಮ್ ಇದ್ದಂಗೆ ಚೆನ್ನಾಗಿರುತ್ತೆ. ಎಲ್ಲರೂ ಸೇರಿಬಿಟ್ಟು ಮನೆಯದು ಸಂಸಾರದ್ದೆಲ್ಲ ಜಂಜಾಟ ಮರೆತ್ಬಿಟ್ಟು ಅಲ್ಲಿ ಎಂಜಾಯ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ. ಇದೊಂಥರ ಗೋಲ್ಡನ್ ಟೈಮ್ ಇದ್ದಂಗಿದು. ಎಲ್ಲ ಊಟ ನೀಡಿಸ್ಕೊಳ್ತಾ ಇದ್ದಾರೆ. ಪಪ್ಪು, ರಸಮು, ಹೆಸ್ರುಕಾಳು ಪಲ್ಯ.
ಈಗ ಹಂಗೆ ವಿಡಿಯೋ ಮಾಡು. Happy new year.
Happy new year. ಹಂಗೆ ಕ್ಲಿಕ್ ಮಾಡ್ಬೇಕಾ? ಏ, ಬಂತಪ್ಪ.
ಈಗ ಫಂಕ್ಷನ್ ಎಲ್ಲ ಮುಗಿದ ಮೇಲೆ ಊಟ ಇತ್ತು. ಎಲ್ಲ ಕ್ಯೂ ನಿಂತಿದ್ದಾರೆ ನೋಡ್ರಿ. ಊಟ ತುಂಬ ಚೆನ್ನಾಗಿತ್ತು. ಎಲ್ಲ ಕ್ಯೂ ನಿಂತ್ಕೊಂಡಿದ್ದೀವಿ ಎಲ್ಲಾನು ಇಲ್ಲಿ ಊಟಕ್ಕೆ.
ಚಪಾತಿ, ರೊಟ್ಟಿ, ಎಣ್ಗಾಯಿ ಪಲ್ಯ, ಬಾದಾಮ್ ಪೂರಿ, ಹೆಸ್ರುಕಾಳು ಪಲ್ಯ, ಅನ್ನ, ರಸಮ್, ಅನ್ನ ಪಪ್ಪು ಮತ್ತು ಅನ್ನ ಮೊಸರು, ಇಷ್ಟು ಐಟಮ್ ಮಾಡಿಸಿದ್ರು. ತುಂಬಾ ಚೆನ್ನಾಗಿತ್ತು ಊಟ. ಎಲ್ಲ ಊಟ ಮಾಡ್ತಾಯಿದ್ದಾರೆ ಇಲ್ಲಿ. ಎಲ್ಲ ಫಂಕ್ಷನ್ ಆದಮೇಲೆ ಊಟ ಇರುತ್ತೆ. ಇವರೆಲ್ಲ ಹ್ಯಾಪಿ ನ್ಯೂ ಇಯರ್ ಹೇಳ್ತಾ ಇದ್ದಾರೆ. ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಹೆಣ್ಮಕ್ಳು ಮನೆಯಲ್ಲೇ ಇರೋದಕ್ಕಿಂತ ಈ ಥರ ಪ್ರೋಗ್ರಾಮ್ಗೆ ಹೋಗಿ ಒಂದು ಗಂಟೆನಾದ್ರೂ ಇದೊಂಥರ ಗೋಲ್ಡನ್ ಟೈಮ್ ಇದ್ದಂಗೆ ಚೆನ್ನಾಗಿರುತ್ತೆ. ಎಲ್ಲರೂ ಸೇರಿಬಿಟ್ಟು ಮನೆಯದು ಸಂಸಾರದ್ದೆಲ್ಲ ಜಂಜಾಟ ಮರೆತ್ಬಿಟ್ಟು ಅಲ್ಲಿ ಎಂಜಾಯ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ. ಇದೊಂಥ ಗೋಲ್ಡನ್ ಟೈಮ್ ಇದ್ದಂಗಿದು. ಎಲ್ಲ ಊಟ ನೀಡಿಸ್ಕೊಳ್ತಾ ಇದ್ದಾರೆ. ಪಪ್ಪು, ರಸಮು, ಹೆಸ್ರುಕಾಳು ಪಲ್ಯ.
ಒಂದು ನಿಮಿಷ, ಈಗ ಹಂಗೆ ವಿಡಿಯೋ ಮಾಡು. ಹ್ಯಾಪಿ ನ್ಯೂ ಇಯರ್ ಎಲ್ರು ಹೇಳಿ.
Happy new year. ಹಂಗೆ ಕ್ಲಿಕ್ ಮಾಡ್ಬೇಕಾ? ಏ, ಬಂತಪ್ಪ.